ಇಂದು news43 India ತಂಡ ಲೋಕಸಭೆ ಚುನಾವಣಾ ಯಾತ್ರಾ ಸಂದರ್ಭದಲ್ಲಿ ಕೆನರಾ ಲೋಕಸಭಾ ಕ್ಷೇತ್ರದಲ್ಲಿ, ಯಲ್ಲಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ news43 India ತಂಡ ಭೇಟಿ ನೀಡಿದೆ. ಭೇಟಿ ನೀಡತಕ್ಕಂಥ ವಿಶೇಷತೆ, ಭೇಟಿ ನೀಡಿರತಕ್ಕಂಥ ಮೂಲ ಅಜೆಂಡಾ ಲೋಕಸಭೆ ಚುನಾವಣಾ ಯಾತ್ರಾ. ಲೋಕಸಭೆ ಚುನಾವಣಾ ಯಾತ್ರಾ ಸಂದರ್ಭದಲ್ಲಿ ಉತ್ತರ ಕನ್ನಡ ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷರು ಮಾಜಿ ಸದಸ್ಯರು ಆಗಿರ್ತಕ್ಕಂಥ ಮಾನ್ಯ ಶ್ರೀ ರಾಘು ಭಟ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ ಮತ್ತು ಇವರು ಜಿಲ್ಲಾ ಕಾಂಗ್ರೆಸ್ ಸೆಕ್ರೆಟರಿ ಕೂಡ ಆಗಿದ್ದಾರೆ, ಯುವ ಕಾಂಗ್ರೆಸ್ಸಿನ ಮುಖಂಡರು ಕೂಡ ಇದ್ದಾರೆ. ಲೋಕಸಭೆ ಚುನಾವಣೆಯಲ್ಲಿ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಭದ್ರಕೋಟೆ ಛಿದ್ರ ಛಿದ್ರ ಮಾಡಿರ್ತಕ್ಕಂಥ, ಭಾರತೀಯ ಜನತಾ ಪಕ್ಷದ ಬಾವುಟ ಹಾರಿಸಿರ್ತಕ್ಕಂಥ ಅನಂತಕುಮಾರ್ ಹೆಗಡೆ ಅವರು ಅಲ್ಲಿಂದ ಭಾರತೀಯ ಜನತಾ ಪಕ್ಷದ ಭದ್ರಕೋಟೆಯನ್ನು ಬುಡದಿಂದ ತೆಗೆದು ಕಿತ್ತು ಹಾಕಬೇಕಂತೇಳಿ ನಿರ್ಧಾರ ವಹಿಸಿಕೊಂಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರಲ್ಲಿ ಮತ್ತು ಯುವಕರಲ್ಲಿ ಮಂದಹಾಸ ಮೂಡಿಸ್ತಾ ಇರುವಂಥ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಮತ್ತು ಇಂಡಿಯಾ ಅಲಯನ್ಸ್ ಗಠಬಂಧನದಿಂದ. ಬನ್ನಿ ವೀಕ್ಷಕರೇ, ನಮ್ಮ ಜೊತೆ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಸೆಕ್ರೆಟರಿ ಇದ್ದಾರೆ, ಅವ್ರ ಜೊತೆ ಮಾತನಾಡೋಣ. ಸರ್ ನಮಸ್ತೆ.
ನಮಸ್ಕಾರ.
news43 India ಜೊತೆ ತಾವು ಈ ಸಂದರ್ಶನದಲ್ಲಿ ಭಾಗಿಯಾಗಿದ್ದರೆ ಲೋಕಸಭೆ ಚುನಾವಣೆ ಬಗ್ಗೆ ನೇರವಾದಂಥ ನನ್ನ ಪ್ರಶ್ನೆ ಬರ್ತಾ ಇದೆ. ಈ ಕ್ಷೇತ್ರದಲ್ಲಿ ಲೋಕಸಭೆ ಚುನಾವಣೆ ವಿಷಯಗಳ ಬಗ್ಗೆ ಮತ್ತು ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ಸಿಗೆ ವಿಜಯೋತ್ಸವ ಆಗ್ತಾ ಇಲ್ಲ 3ರಿಂದ 4-5 ಬಾರಿಯಲ್ಲಿ, ಯಾಕೆ ಸರ್ ಕಾಂಗ್ರೆಸ್ಗೆ ಯಾಕೆ ಅವಕಾಶ ಸಿಗ್ತಾ ಇಲ್ಲ?
ಈ ವಿಧಾನಸಭಾ ಕ್ಷೇತ್ರದಲ್ಲಿ ಹಿಂದೆ VS ಪಾಟೀಲರು ಭಾರತೀಯ ಜನತಾ ಪಕ್ಷದ ಶಾಸಕರಾಗಿದ್ದರು. ನಾನು ಕೂಡ VS ಪಾಟೀಲರ ಜೊತೆಗೆ ಇದ್ದಂಥವನು ಮೊದಲಿನಿಂದ. VS ಪಾಟೀಲರು ಇದ್ದಂಥವನು.
ಅಂದರೆ ಅವರ ಗರಡಿ ಮನೆಯಲ್ಲಿ ಇದ್ದಂಥವ್ರು.
VS ಪಾಟೀಲರು ನಾವು ಈ ಪಕ್ಷಕ್ಕೆ ಸೇರಿ VS ಪಾಟೀಲರು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಅತಿ ಹೆಚ್ಚು ಮತವನ್ನು ಈ ಕ್ಷೇತ್ರದಲ್ಲಿ ತಗೊಂಡಿದ್ದಾರೆ. ಯಾಕಂದರೆ ಅವರಿಗೆ ಈ ಕ್ಷೇತ್ರದ ಜನರ ಒಂದಿಗೆ ಇರುವಂತಹ ನಿಕಟ ಸಂಪರ್ಕದಿಂದ ಅಷ್ಟು ಮತ ತಗೊಳ್ಳಲಿಕ್ಕೆ ಸಾಧ್ಯ ಆಗಿದೆ. ನಮ್ಮೆಲ್ಲ ಕಾರ್ಯಕರ್ತರ ಪರಿಶ್ರಮದ ಜೊತೆಗೆ ನಿಕಟ ಸಂಪರ್ಕ ಇತ್ತು. ಆದರೆ ಚುನಾವಣೆ ಇದು ಇವತ್ತು ಎಲ್ಲ ರೀತಿಯಲ್ಲಿ ಚುನಾವಣೆ ನಡೀತಾ ಇದೆ, ನಿಮಗೆ ಗೊತ್ತಿದೆ ಮಾಧ್ಯಮದವರಿಗೆ. ಆ ವಿಶ್ವಾಸ ಪ್ರೀತಿ ಒಂದೆಡೆಯಾದರೆ ಹಣಬಲದಿಂದ ಕೂಡ ಇವತ್ತು ಚುನಾವಣೆ ಗೆಲ್ಲುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ಕಾರಣದಿಂದ ಒಂದು 3-3.5 ಸಾವಿರ ಮತದ ಅಂತರದಿಂದ VS ಪಾಟೀಲರು ಈ ಕ್ಷೇತ್ರದಲ್ಲಿ ಪರಾಜಿತರಾಗಿದ್ದಾರೆ. ಅಂದರೆ ಕಾಂಗ್ರೆಸ್ ಏನು ಈ ಕ್ಷೇತ್ರದಲ್ಲಿ ಶಕ್ತಿಯನ್ನು ಕಳೆದುಕೊಂಡಿದೆ ಅಂತಹ ಅರ್ಥ ಅಲ್ಲ, ತನ್ನ ಶಕ್ತಿಯನ್ನು ವೃದ್ಧಿಸಿಕೊಂಡಿದೆ ಈಗ.
ಸರಿ ಸರ್, ಲೋಕಸಭಾ ಕ್ಷೇತ್ರದಲ್ಲಿ ಗೆಲುವು ಯಾಕೆ ಆಗ್ತಾ ಇಲ್ಲ? ಪ್ರಶಾಂತ್ ಅವರು ಬಂದರು, ಈಗ 2014ರಿಂದ ಮಾತನಾಡೋದು, ಅತಿ ಹೆಚ್ಚು ಹಿಂದುಗಡೆ ಹೋಗೋದು ಬೇಡ. ಪ್ರಶಾಂತ್ ಅವರು ಬಂದರು, ಅಲ್ಲಿಂದ ಆನಂದ್ ಅಸ್ನೋಟಿಕರ್ ಬಂದರು, ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಮಣ ಹಾಕಿದ್ರಿ.
ಸರಿ, ಅಂಜಲಿ ಲಿಂಬಾಳ್ಕರ್ ಅವರಿಗೆ ಮಣ ಹಾಕಿದ್ರಿ.
ನಿಂಬಾಳ್ಕರ್.
ಅಂಜಲಿ ಲಿಂಬಾಳ್ಕರ್ ಅವರಿಗೆ ಈ ಗೆಲುವು ಯಶಸ್ಸಾಗಬಹುದಾ? ಸುಲಭವಾಗಿ ಆಗಬಹುದಾ?
ಇಲ್ಲ, ಭಾರತೀಯ ಜನತಾ ಪಕ್ಷ ಈ ಕ್ಷೇತ್ರದ ಅಭ್ಯರ್ಥಿ ಬೇರೆ ಬೇರೆ ಅಲೆಯಲ್ಲಿ ಮತ್ತು ಕೋಮು ಭಾವನೆಯನ್ನು ಜನರಿಗೆ ಮೂಡಿಸುವುದರ ಮುಖಾಂತರ ಆಯ್ಕೆ ಆಗ್ತಾ ಇದ್ದಾರೆ, ಅಭಿವೃದ್ಧಿಯ ಆಧಾರದ ಮೇಲಲ್ಲ. ಹಿಂದೆ ವಾಜಪೇಯಿ ಅಲೆ ಇದ್ದಾಗ ಆಯ್ಕೆ ಆದರು, ಮೋದಿ ಅಲೆಯಲ್ಲಿ ಆಯ್ಕೆ ಆದರು. ಬಿಟ್ಟರೆ ವೈಯಕ್ತಿಕವಾಗಿ ನಾನು ಕ್ಷೇತ್ರಕ್ಕೆ ಏನಾದರೂ ತಂದಿದ್ದೇನೆ, ಈ ಕ್ಷೇತ್ರಕ್ಕೆ ಇಂಥ ಅಭಿವೃದ್ಧಿಯನ್ನು ಮಾಡಿದ್ದೇನೆ ಹೇಳ್ಕೊಳ್ಳಲಿಕ್ಕೆ ಅವ್ರ ಕಡೆ ವಿಷಯ ಇಲ್ಲ. ಚುನಾವಣಾ ಸಂದರ್ಭದಲ್ಲಿ ಜಾತಿ ಜಾತಿಯ ಮಧ್ಯೆ ವೈಷಮ್ಯವನ್ನು ಹಚ್ಚಿ ಓಟು ತಗೊಳ್ಳುವ ಮುಖಾಂತರ ಈ ಕ್ಷೇತ್ರದಲ್ಲಿ ಜಯ ಗಳಿಸ್ತಾ ಇದ್ದಾದರೆ, ಆದರೆ ಅದು ಈ ಸಲ ಸಾಧ್ಯ ಆಗುವುದಿಲ್ಲ ಎನ್ನುವಂಥದ್ದು ನಮ್ಮ ಭಾವನೆ.
ಈ ಕ್ಷೇತ್ರದಲ್ಲಿ
ಈ ಚುನಾವಣೆಯಲ್ಲಿ, ಈ ವರ್ಷದ ಚುನಾವಣೆಯಲ್ಲಿ ಅದು ಸಾಧ್ಯ ಆಗುವುದಿಲ್ಲ ಗೆಲ್ಲಕ್ಕೆ ಅವರಿಗೆ ಅನ್ನುವಂಥದ್ದು ನಮ್ಮ ಭಾವನೆ.
ಯಾವ ಆಧಾರದ ಮೇಲೆ ಈ ಬಾರಿ ನಿಮ್ಮ ಲೋಕಸಭೆ ಚುನಾವಣೆ ಕಾಂಗ್ರೆಸ್ ಪಕ್ಷದ ಅಜೆಂಡಾ ಮೇಲೆ ಕರ್ನಾಟಕದ 5 ಗ್ಯಾರಂಟಿ ಮತ್ತು ಕೇಂದ್ರದ ಇಂಡಿಯಾ ಅಲಯನ್ಸಿನ ಭಾರತ ಜೋಡೋ ನ್ಯಾಯ ಯಾತ್ರೆಯಲ್ಲಿ ಬಂದಿರತಕ್ಕಂಥ 2 ಗ್ಯಾರಂಟಿದೊಂದಿಗೆ, ಒಂದು ಮೊದಲನೇ ಗ್ಯಾರಂಟಿ ಅನೌನ್ಸ್ಮೆಂಟ್ ಆಗಿದ್ದು, ಈ 5 ಗ್ಯಾರಂಟಿ ಜೊತೆಯಲ್ಲಿ ಮಹಿಳೆಯರಿಗೆ ಪ್ರತಿ ವರ್ಷ 1 ಲಕ್ಷವನ್ನು ಕೊಡುವುದು ಮತ್ತು ರೈತರಿಗೆ ರೈತ ಸಾಲ ಮನ್ನಾ ಮಾಡುವ ಭರವಸೆ ಮತ್ತು ರೈತರಿಗೆ GST ಮುಕ್ತ ಮತ್ತು ಬೆಂಬಲ ಬೆಲೆ ಕೊಡುವಂಥ ಭರವಸೆ ನೀಡಿ ಟೋಟಲಿ ನೂತನವಾಗಿ 2 ಗ್ಯಾರಂಟಿಯನ್ನು ಜಾರಿ ಮಾಡಿದರು. ನಂತರ ಅದರಲ್ಲಿ ಗ್ಯಾರಂಟಿ ಜಾರಿ ಮಾಡಿದ್ರು, ಇನ್ನೂ ಅನೇಕ ಗ್ಯಾರಂಟಿಗಳನ್ನು ಇದ್ದಾವೆ. ಇವೆಲ್ಲವನ್ನು ನೋಡ್ತಾ ಹೋದರೆ ಇವಾಗ ಕಾಂಗ್ರೆಸ್ ಪಕ್ಷ ಎಷ್ಟು ಸೀಟಿನಿಂದ ಎಷ್ಟು ಅಜೆಂಡಾ ಮೇಲೆ ಎಷ್ಟು ಲೀಡ್ನಿಂದ ಗೆಲ್ಲಬಹುದು?
ಅಲ್ಲ, ಈಗಾಗಲೇ ನೀವು ಹೇಳಿದ ಹಾಗೆ ವಿಧಾನಸಭಾ ಚುನಾವಣೆ ಈ ರಾಜ್ಯದಲ್ಲಿ ನಡೆಯುವ ಏನು 5 ಗ್ಯಾರಂಟಿ, ಪಂಚ ಗ್ಯಾರಂಟಿಗಳನ್ನು ನಾವು ಆಯ್ಕೆಯಾದರೆ ಅನುಷ್ಠಾನಗೊಳಿಸ್ತೇನೆ ಅಂತ ಹೇಳಿದ್ರು ಆಶ್ವಾಸನೆ, ಅದು ಇವತ್ತು ಆಶ್ವಾಸನೆಯಾಗಿ ಉಳಿದಿಲ್ಲ, ಅದು ಇಂಪ್ಲಿಮೆಂಟ್ ಆಗಿದೆ. ಪ್ರತಿಯೊಂದು ಕುಟುಂಬಕ್ಕೂ ಈ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಯ ಫಲಾನುಭವಿಗಳು ಪ್ರತಿ ಕುಟುಂಬದಲ್ಲೂ ಇದ್ದಾರೆ. ಪ್ರತಿ ಮನೆಗೆ ಕರೆಂಟ್ ಇವತ್ತು ಫ್ರೀ ಆಗ್ತಾ ಇದೆ, ಪ್ರತಿ ಮಹಿಳೆಯರಿಗೆ ಹಣ ಬರ್ತಾ ಇದೆ. ಮಹಿಳೆಯರು ಇವತ್ತು ಹಿಂದೆಂದಿಗಿಂತಲೂ ನೀವೇ ನೋಡ್ತಾ ಇದ್ದೀರಿ, ಬಸ್ ರಶ್ ಆಗಿದೆ, ಮಹಿಳೆಯರು ಹೆಚ್ಚು ಪ್ರವಾಸವನ್ನು ಮಾಡ್ತಾ ಇದ್ದಾರೆ. ಈ ಎಲ್ಲ ಯೋಜನೆಗಳಿಂದ ಇವತ್ತು ಕ್ಷೇತ್ರದ ಈ ರಾಜ್ಯದ ಮತದಾರರು ಇದು ಕಾಂಗ್ರೆಸ್ ಪಕ್ಷದಲ್ಲಿ ಹೇಳಿದ್ದನ್ನು ಇವರು ಮಾಡ್ತಾರೆ ಎನ್ನುವಂಥ ಭರವಸೆ ಮತದಾರರಿಗೆ ಬಂದಿದೆ. ಪ್ರತಿ ಮನೆಯಲ್ಲಿ ಇವತ್ತು ಹೆಣ್ಣು ಮಕ್ಕಳು ಕಾಂಗ್ರೆಸ್ಸಿಗೆ ಮತ ನೀಡುವ ಒಂದು ಮಾನಸಿಕತೆ ಇವತ್ತು ಈಗಾಗಲೇ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇವತ್ತಿನ ತನಕ ಈಗ 20-25 ವರ್ಷ ಅವರು MP ಆದರೂ ಯಾರಿಗೆ ಈ ಸಲ ಅಭ್ಯರ್ಥಿಯನ್ನಾಗಿ ಮಾಡಬೇಕು ಎನ್ನುವಂತಹ ಗೊಂದಲ ಅಲ್ಲಿ ಕೂಡ ನಡೆದಿದೆ. ಯಾಕಂದರೆ ಇವರು 4.5 ವರ್ಷ ಏನೂ ಕೆಲಸ ಮಾಡದೆ ಕಡೆಯ ಒಂದು 2-3 ತಿಂಗಳುಗಳಲ್ಲಿ ಅನೇಕ ಸಂವಿಧಾನ ವಿರೋಧಿ ಹೇಳಿಕೆಗಳನ್ನು, ಬೇರೆ ಬೇರೆ ಹೇಳಿಕೆಗಳನ್ನು ಕೊಟ್ಟಿದ್ದು ಇಡೀ ದೇಶವ್ಯಾಪಿ ಅದರ ಪರಿಣಾಮ ಭಾರತೀಯ ಜನತಾ ಪಕ್ಷಕ್ಕಾಗಿದೆ. ಆ ಕಾರಣದಿಂದ ಅವರ ಅಭ್ಯರ್ಥಿನೂ ಏನೂ ಇನ್ನೂ ಘೋಷಣೆ ಆಗಲಿಲ್ಲ. ಯಾರೇ ಅಭ್ಯರ್ಥಿ ಆದರೂ ಕೂಡ ಇವತ್ತು ಕಾಂಗ್ರೆಸ್ಸಿನ ಅನೇಕ ಯೋಜನೆಗಳು ಪ್ರತಿ ಕುಟುಂಬಕ್ಕೂ ತಲುಪಿದೆ. ಜನರ ಮನ ಪರಿವರ್ತನೆಯಾಗಿದೆ. ಕಾಂಗ್ರೆಸ್ಸಿಗೆ ನಾವು ಮತವನ್ನು ನೀಡಬೇಕು ಎನ್ನುವ ನಿರ್ಧಾರಕ್ಕೆ ಇವತ್ತು ಜನ ಬಂದಿದ್ದಾರೆ, ಮತದಾರರು ಬಂದಿದ್ದಾರೆ. ಆ ಪರಿಣಾಮವಾಗಿ ಕಾಂಗ್ರೆಸ್ ಈ ಕ್ಷೇತ್ರವನ್ನು ಈ ಸಲ ಗೆಲ್ತದೆ.
ಸರಿ, ಈ ಕ್ಷೇತ್ರ ಕೆನರಾ ಲೋಕಸಭಾ ಕ್ಷೇತ್ರದಲ್ಲಿ 5 ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಇದೆ, 3ರಲ್ಲಿ ಭಾರತೀಯ ಜನತಾ ಪಕ್ಷ ಇದೆ. ಎಷ್ಟು ಅಂತರದಿಂದ ಗೆಲುವಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ?
ಕಾಂಗ್ರೆಸ್ ಅಧಿಕಾರದಲ್ಲಿ ಇರುವಂತಹ ಕ್ಷೇತ್ರಗಳಲ್ಲಿ ಮೊದಲಿನಿಗಿಂತ ಹೆಚ್ಚು ಬಲವರ್ಧನೆ ಈಗ ಮತ್ತೂ ಹೆಚ್ಚಾಗಿದೆ. ವಿಧಾನಸಭಾ ಚುನಾವಣೆಯಲ್ಲಿ ಏನು ಮತ ಬಂದಿತ್ತೋ ಅದಕ್ಕಿಂತ ಹೆಚ್ಚಿನ ಮತಗಳು ಈ ಸಲ ಕಾಂಗ್ರೆಸ್ಸಿಗೆ ಬರ್ತದೆ. ಅದರ ಜೊತೆ ಜೊತೆಗೆ ಏನು 3 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಸೋತಿದೆಯೋ ಅಲ್ಲೂ ಕೂಡ ಈ ಯೋಜನೆಯ ಎಲ್ಲ ಲಾಭಗಳು ಜನರಿಗೆ ತಲುಪಿದೆ. ಅಲ್ಲೂ ಕೂಡ ಈ ಸಲ ಕಾಂಗ್ರೆಸ್ಸಿಗೆ ಹೆಚ್ಚು ಮತ ಬರ್ತದೆ ಎನ್ನುವಂಥದ್ದು ನಮ್ಮ ನಿರೀಕ್ಷೆ, ನಂಬಿಕೆ.
ನಿಮ್ಮ ನಂಬಿಕೆ. ಸರಿ, ಎಷ್ಟು ಲೀಡನ್ನು ಆ ವಿಧಾನಸಭಾ 5 ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ಲೀಡ್ ಪಡೆದುಕೊಳ್ಳಬಹುದು ತಾವು?
ನಮ್ಮ ವಿಚಾರದಲ್ಲಿ 1-1.5 ಲಕ್ಷಗಳ ಲೀಡ್ ಈ ಸಲ ಕಾಂಗ್ರೆಸ್ಸಿಗೆ ಬರ್ತದೆ.
ಅಲ್ಲ, ಪ್ರತಿ ವಿಧಾನಸಭಾ ನೀವು ಯಾವ್ಯಾವ ವಿಧಾನಸಭಾ ಕ್ಷೇತ್ರದಲ್ಲಿ ತಾವು ವಿಜಯೋತ್ಸವ ಆಚರಣೆ ಮಾಡಿದ್ರಲ್ಲ, ಆ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಕೇಳ್ತಾ ಇದ್ದೇನೆ.
ಹಾಂ, ಕ್ಷೇತ್ರ ವಯಸ್ಸು ಹೇಳ್ಬೇಕಾ?
ನಿಮ್ಮ ನಿಮ್ಮ ಕ್ಷೇತ್ರಗಳಲ್ಲಿ.
ಭಟ್ಕಳದಲ್ಲಿ ನಮಗೆ ಈ ಸಲ ಏನಿಲ್ಲ ಅಂದರೂ ಒಂದು 40,000 ಮತಗಳು ಲೀಡ್ ಸಿಗ್ತದೆ ಅನ್ನೋ
ನಿಮ್ಮ ಶಾಸಕರೇ ಅಲ್ಲಿ ಪಡೆದಿರ್ತಕ್ಕಂಥ ಮತ 1,00,442 ಪಡೆದಿದ್ದಾರೆ. ತಾವು 40,000 ತಾವು ಎಷ್ಟು ಗೆಲ್ತೀರಿ?
ಲೀಡ್ ನಾನು 28-30 ಸಾವಿರ ಲೀಡ್ನಿಂದ ಆವಾಗ ಶಾಸಕರು
32,671
ಗೆದ್ದಿದ್ರು. ಈಗ ಮತ್ತೊಂದು 10,000 ಮತಗಳು ಹೆಚ್ಚು ಬರ್ತದೆ ಅನ್ನುವಂಥ ಪ್ಲಸ್ ಆಗ್ತದೆ.
ಅಂದರೆ ಪ್ಲಸ್, ಅಂದರೆ 42,000 ಅಂತರದಿಂದ ತಾವು ಗೆಲುವು ಸಾಧಿಸ್ಬೋದು.
ಹಾಂ, ನಮ್ಮ ನಿರೀಕ್ಷೆ.
ಸರಿ, ಸಿರ್ಸಿಯಲ್ಲಿ ಕುಮಟಾಯಲ್ಲಿ ಎಷ್ಟು ಅಂತರದಿಂದ ಗೆಲ್ಲಬಹುದು?
ಕುಮಟಾದಲ್ಲೂ ಕೂಡ ನಾವು ಹೆಚ್ಚು ಮತಗಳನ್ನು ಪಡಿತೇವೆ. ಅಲ್ಲಿ ಅಲ್ಪ ಅಂತರದಿಂದ BJP ಆಯ್ಕೆ ಆಗಿತ್ತು ಆ ಸಂದರ್ಭದಲ್ಲಿ. ಆದರೆ ಇವತ್ತು ನಮ್ಮೆಲ್ಲ
ಅದೇ 658 ಮತಗಳಿಂದ.
ಮತಗಳಿಂದ ಆಗಿತ್ತು. ಆದರೆ ನಮಗೆ ಹೆಚ್ಚು ಮತಗಳು ಆ ಕ್ಷೇತ್ರದಲ್ಲಿ ಈ ಲೋಕಸಭಾ ಚುನಾವಣೆಯಲ್ಲಿ ಬರ್ತದೆ.
ನಿಮ್ಮ ಕಾಂಗ್ರೆಸ್ ಪಕ್ಷ ಥರ್ಡ್ ಸ್ಥಾನಕ್ಕೆ, ಮೂರನೇ ಸ್ಥಾನಕ್ಕೆ ಇದೆ. ಅಲ್ಲಿ JDS ಸ್ಥಾನ ಪ್ರಬಲವಾಗಿದೆ. ಯಾಕಂದರೆ ಈಗ ಅಲ್ಲಿ ಮೈತ್ರಿಕೂಟ ಆಗಿದೆ.
JDS ಸ್ಥಾನ ಆ ಸಂದರ್ಭದಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಆ ಲೋಕಲ್ ಅಭ್ಯರ್ಥಿಯ ಸಂಪರ್ಕದ ಮೇಲೆ ಅಲ್ಲಿ ಒಂದಷ್ಟು ಮತಗಳು JDSಗೆ ಬಂದಿದೆ. ಅಂದರೆ ಸೂರಜ್ ನಾಯ್ಕ್ ಸೋನಿ ಅವರು ಏನಿದ್ರೋ ಅವರ ವೈಯಕ್ತಿಕ ವರ್ಚಸ್ಸಿನ ಮೇಲೆ ಅವರು ಆ ಮತವನ್ನು ಪಡೆದಿದ್ದಾರೆ. ಆ ಮತಗಳು ಈಗ ಕಾಂಗ್ರೆಸ್ಸಿಗೆ ಬರ್ತದೆ. JDS ಸ್ಪರ್ಧೆಯಲ್ಲಿ ಇಲ್ಲದೇ ಇರೋ ಕಾರಣದಿಂದ BJP ಮತ್ತು JDS alliance ಮಾಡಿಕೊಂಡ್ರು ಈ ಕ್ಷೇತ್ರದಲ್ಲಿ ಅದರ ಪರಿಣಾಮ ಆಗುವುದಿಲ್ಲ, ಆ ಮತ ಕಾಂಗ್ರೆಸ್ಸಿಗೆ ಬರ್ತದೆ ಈ ಸಲ.
ಸರಿ ಸರ್, ಕೊನೆಯದಾಗಿ 8 ವಿಧಾನಸಭಾ ಕ್ಷೇತ್ರದ ಮತ ಬಾಂಧವರಿಗೆ ನಮ್ಮ ಮೀಡಿಯಾ ಮುಖಾಂತರದಿಂದ ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದಾರೆ?
ಎಲ್ಲ ಮತದಾರರು ಈ ಸಲದ ಲೋಕಸಭಾ ಚುನಾವಣೆಯಲ್ಲಿ ಅಭಿವೃದ್ಧಿ ಪರವಾಗಿ ಕೆಲಸ ಮಾಡ್ತಾ ಇರುವಂತಹ ನಮ್ಮೆಲ್ಲರ ಬಡವರ ಜನಸಾಮಾನ್ಯರ ನಿರೀಕ್ಷೆಗೆ ತಕ್ಕಂತೆ ಕೆಲಸ ಮಾಡ್ತಾ ಇರುವಂತಹ ಕಾಂಗ್ರೆಸ್ಸನ್ನು ಗೆಲ್ಲಿಸಬೇಕು ಎನ್ನುವ ವಿನಂತಿಯನ್ನು ನಾನೆಲ್ಲರಿಗೂ ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ.
Thank you, ನಮಸ್ತೆ, ಜೈ ಹಿಂದ್. ವೀಕ್ಷಕರೇ, ಗಮನಿಸಿದ್ರೆ ಎಷ್ಟೊತ್ತು ಇದು ಉತ್ತರ ಕನ್ನಡ ಕಾಂಗ್ರೆಸ್ ಕಮಿಟಿಯ ಜಿಲ್ಲಾ ಸೆಕ್ರೆಟರಿ ಆಗಿರ್ತಕ್ಕಂಥ ವಿಚಾರಗಳನ್ನು ಮತ್ತು ಕಾಂಗ್ರೆಸ್ ಪಕ್ಷ ಈ ಬಾರಿ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ 5ರಲ್ಲಿ ಶಾಸಕರಿದ್ದಾರೆ. ಅಲ್ಲಿ ಹೆಚ್ಚು ಕಡಿಮೆ ಆದರೂ 40,000 ಮತ ಅಂತರದಿಂದ ಗೆಲುವು ನಿಶ್ಚಿತ ಅಂತ ತಿಳಿಸ್ತಾ ಇದ್ದಾರೆ. ಆದರೆ ನೋಡೋಣ ಎಷ್ಟು ಮತವನ್ನು ಇವರು ಪಡೆದುಕೊಳ್ಳಬಹುದು, ಎಷ್ಟಿನಿಂದ ಹಿಂದೆ ಹೋಗಬಹುದು, ಅಥವಾ ಇವರ ಮಾತು ಸತ್ಯವಾಗಬಹುದಾ ಅಥವಾ ಸುಳ್ಳು ಆಗಬಹುದಾ ಅನ್ನೋದೇ ಮುಂದಿನ ದಿನಮಾನಗಳಲ್ಲಿ ಕಾದು ನೋಡಬೇಕಾಗಿದೆ. ನಮಸ್ತೆ, ಜೈ ಹಿಂದ್.
ನಮಸ್ಕಾರ.